Rashtra Kranti News ಗೆ ಸ್ವಾಗತ. ಸಂವಿಧಾನ ಆಚರಣೆ ರೋಣ ತಾಲೂಕು ಮಟ್ಟದ ಪೂರ್ವಭಾವಿ ಸಭೆ. ಸಮಾಜ ಕಲ್ಯಾಣ ಇಲಾಖೆ ರೋಣ ವತಿಯಿಂದ ನವೆಂಬರ್ ಇಪ್ಪತ್ತ ಆರರಂದು ಸಂವಿಧಾನ ಆಚರಣೆಯನ್ನ ಆಚರಿಸುವ ಹಿನ್ನೆಲೆ ತಾಲೂಕು ಪಂಚಾಯಿತಿ ಉಪಸ್ಥಿತಿಯಲ್ಲಿ ನವೆಂಬರ್ ಇಪ್ಪತ್ತ ಒಂದು ಶುಕ್ರವಾರದಂದು ತಹಸೀಲ್ದಾರ್ ಕಚೇರಿಯಲ್ಲಿ ಪೂರ್ವಭಾವಿ ಸಭೆ ನೆರವೇರಿಸಲಾಗಿದೆ. ಸಭೆಯಲ್ಲಿ ಮಾತನಾಡಿದ ದಲಿತ ಮುಖಂಡ ವೀರಪ್ಪ ತೆಗ್ಗಿನಮನಿ, ಸಭೆಗೆ ದಲಿತರಿಗಷ್ಟೇ ಆಹ್ವಾನ ಮಾಡಿರುವುದು ನನಗೆ ಬೇಸರ ಉಂಟು ಮಾಡಿದೆ. ಸಂವಿಧಾನ ಬರೆದವರು ನಮ್ಮ ದಲಿತ ಸಮುದಾಯಕ್ಕೆ ಸೇರಿದವರು ಇರಬಹುದು, ಆದರೆ ಸಂವಿಧಾನ ನಮ್ಮದಲ್ಲ. ಸಂವಿಧಾನ ಪ್ರತಿಯೊಬ್ಬ ಪ್ರಜೆಯ ಸ್ವತ್ತು. ಹಾಗಾಗಿ ಸಂವಿಧಾನ ವಿಚಾರ ಅಂತ ಬಂದ್ರೆ ದಲಿತರಿಗಷ್ಟೇ ಸೀಮಿತ ಮಾಡಬೇಡಿ, ಪ್ರತಿ ಒಂದು ಜಾತಿಯ ಜನಾಂಗದವರನ್ನ ಒಗ್ಗೂಡಿಸಿಕೊಂಡು ಕಾರ್ಯಕ್ರಮ ಮಾಡಿ ಅಂತ ಅಧಿಕಾರಿಗಳಿಗೆ ಆಕ್ರೋಶ
ಇವೆಲ್ಲ ಅವ್ರವ್ರ ಜನಾಂಗಕ್ಕೆ ಕೇಳೋದು ಅವಶ್ಯಕತೆ ಇಲ್ಲ.
ಹೌದು.
ಎಲ್ಲರಿಗೂ ಹೇಳ್ಬೇಕು. ಕಿತ್ತೂರು ಚೆನ್ನಮ್ಮ ಇರ್ಬೋದು, ಯಾರು ಎಲ್ಲರಿಗೆ ಎಲ್ಲರಿಗೆ ಅವ್ರಿಗೆ ನೋಡಿ ಇದನ್ನ ಕೊಡ್ಬೇಕ್ರಿ, ಒಂದು ಮಾಹಿತಿ ಕೊಡ್ಬೇಕು, ನೀವು ಎಲ್ಲರೂ ಬರ್ರಿ ಅಂತೇಳಿ. ನೀವು ಆ ಜನಾಂಗಕ್ಕೆ ಯಾರನ್ನೂ ಯಾರನ್ನೂ ಸೀಮಿತ ಮಾಡಬೇಡ್ರಿ ದಯವಿಟ್ಟು. ಸಂವಿಧಾನ ಬರ್ದವ ನಮ್ಮವ್ರು ಇರ್ಬೋದು, ಸಂವಿಧಾನ ನಮ್ಮದಲ್ಲ.
ಸಂವಿಧಾನ ಭಾರತೀಯ ಜನರು, ಭಾರತೀಯ ಜನರು
ಸಂವಿಧಾನ ಬರ್ದವ ನಮ್ಮವ್ ಇರ್ಬೋದು, ಸಂವಿಧಾನ ನಮ್ಮದಲ್ಲ.
ಎಲ್ಲರೂ.
ಎಲ್ಲರೂ ಸಂವಿಧಾನ ಬರ್ದವನು ಅದರ ಅಡಿ ಒಳಗೆ ಬರ್ತಾನ, ಬರೆದವರು ಅದರ ಅಡಿ ಒಳಗೆ ಬರ್ತಾರ. ದಯವಿಟ್ಟು ಅಧಿಕಾರಿಗಳು ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ, ಸೀಮಿತ ಮಾಡಬೇಡ್ರಿ ಯಾರನ್ನ ದಯವಿಟ್ಟು ರಾಷ್ಟ್ರೀಯ ನಾಯಕರನ್ನ.
ಹೊರಹಾಕಿದ್ರು. ತದನಂತರ ಮಾತನಾಡಿದ ಮುಖಂಡ ಮೌನೇಶ್ ಹಾದಿಮನಿ, ಈ ದೇಶ ನಡೀತಾ ಇರೋದು ಸಂವಿಧಾನದ ಮೂಲಕ. ಇಂತಹ ಒಂದು ಕಾರ್ಯಕ್ರಮದ ಸಭೆಗೆ ಮೂವತ್ತೆರಡು ಇಲಾಖೆಯಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಅಧಿಕಾರಿಗಳು ಬಂದಿರೋದು ದುರ್ದೈವದ ಸಂಗತಿ. ಗೈರು ಇರುವ ಅಧಿಕಾರಿಗಳಿಗೆ ನೋಟಿಸ್ ಮಾಡೋದ್ರ ಮೂಲಕ ಸೂಕ್ತ ಕ್ರಮ ಜರುಗಿಸಿ ಅಂತ ಹೇಳಿದ್ರು.
ಅಲ್ಲ ಸರ್, ಅದು ಗಜೇಂದ್ರಗಡ ಗಜೇಂದ್ರಗಡ ಸಮಾಜ ಕಲ್ಯಾಣ ಇಲಾಖೆ ಆಫೀಸ್ ಇಲ್ಲ.
ಹ್ಮ್ ಹ್ಮ್
ಇದು ರೋಣ ಅಖಂಡ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಅಂದ್ರೆ ಅಖಂಡ ರೋಣ ತಾಲೂಕು ಟುಡೇ.
ಹ್ಮ್
ಬಟ್ ಈಗ ನಿಮ್ಮ ರೋಣ ತಾಲೂಕು ತಾಲೂಕು ಕೊಡದವಲ್ಲ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡ್ರಿ ಅಂತಂದು ಅನ್ನುವ ಕಾರ್ಯಕ್ರಮಕ್ಕೆ ಈಗ ನಮ್ದು ಹೆಂಗೆ ಹೇಳ್ತೀನಿ ನಿಮ್ಗೆ ಇರೋದು ತಹಶೀಲ್ದಾರ್ ಆಫೀಸ್, ತಾಲೂಕಾ ಪಂಚಾಯತಿ, ಇವು ತಾಲೂಕುಗಳು ವಿಭಾಗ ಆಗ್ಯಾವ, ಕಂದಾಯ ತಾಲೂಕುಗಳಾಗ್ಯಾವ.
ಕೇಳ್ರಿ ಮೇಡಮ್, ಈಗ ಅದ್ರಾಗಿರುವಷ್ಟು ನಿಮ್ಮಷ್ಟು ನಾಲೆಜ್ ನಮ್ಗಿಲ್ಲ.
ಸಮಾಜ ಕಲ್ಯಾಣ ಇಲಾಖೆ ಹೊಡೆದಿಲ್ಲ ಸರ್.
ಕೇಳ್ರೆ ನೀವು ಯಾವಾಗ ಕೇಳಿದ್ರು ನಾ ಅಲ್ಲಿ ಹೋಗಿದ್ದೀನಿ, ಗಡ ಮುಗಿಸಿಂದ ಇಲ್ಲಿ ಬಂದೆ, ಗಡ ಮುಗಿಸಿಂದ ಇಲ್ಲಿ ಬಂದೆ ಅಂತೆಲ್ಲ ಅದಕ್ಕೆ ಕೇಳಾಕತ್ತೀವಿ.
ಸಮಾಜ ಕಲ್ಯಾಣ ಆಫೀಸ್ ಸರ್, ಇದು ಕೇಳ್ತಾ ಹೇಳಂಗಿಲ್ಲ ಸರ್. ನಮ್ಗೆ ಇಲಾಖೆಗಳು ಎರಡು ಇಲ್ಲ.
ಬಾಯಾರ ಕೇಳ್ರಿ ಒಂದಿಷ್ಟು.
ಸಮಾಜ ಕಲ್ಯಾಣ.
ಇದೇ ಕೇಳಾಕತ್ತೀವಿ, ಇಲಾಖೆ ಐತೆ ಬಿಟ್ಟು ಅದಕ್ಕೆ ಗೊತ್ತಿಲ್ಲ ನಮ್ಗೆ. ನಾವು ಇಲ್ಲಿ ಏನು ನೀವು ಹೇಳಿದ್ರೆ ಅದನ್ನ ಹೇಳತ್ತೀವಪ್ಪ.
ಅಲ್ಲಿ ಟೈಮಿಂಗ್ ನೋಡ್ಕೊಂಡು ಇಲ್ಲಿ ಟೈಮ್ ನೋಡ್ಕೊಂಡು ಯಾರೊಬ್ರು ಅಲ್ಲಿ ಇರ್ಕೊಂಬರ್ರಿ, ಒಂದ್ ಕಡೆ ಇರ್ರಿ.
ರೋಣ ತಾಲೂಕಿಂದ ಲೀಗಲ್ ನೀವು ಹೋಗಿ ಇದ್ರಾಗ ಇದು ಮಾಡ್ತೀರಿ ಯಾಕ್ರಿ?
ನಿಮ್ಗೆ ಗಡ್ಬಡಿ ಆಗತ್ತಲ್ಲ, ಒಟ್ಟು ಮಾಡ್ರಿ ಸಕ್ಸಸ್ ಆಗ್ಬೇಕು ಅಷ್ಟ. ಅಲ್ಲಿ ಬರಬೇಡ ಇಲ್ಲಿ ಬರಬೇಡ.
ಅಲ್ಲ, ಇಲ್ಲಿಂದಲೇ ಮಾಡಕ್ಕಾಗಲ್ಲ
ವಾಸ ನೋಡಿದ್ರಲ್ಲ, ಇಲ್ಲ ಬಾರಿ ಬರ್ಬೇಕಿಲ್ಲ
ಇಲ್ಲೇ
ಹಿಂಗಿದ್ರೆ ಮೇಡಮರ, ರೋಣ ತಾಲೂಕಿಂದ ಮಾಡಕ್ಕಾಗಲ್ಲ ಹಿಂಗಿದ್ರೆ.
ಒಬ್ರಲ್ಲಿ ಅಲ್ಲಿ ಇದ್ದಿದ್ದೇ ಇಲ್ಲ ಮಂದಿ. ಹಂಗ.
ಇನ್ನು ಸಭೆಯ ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಕಂದಕೂರು, ಇಪ್ಪತ್ತ ಆರರಂದು ಸಂವಿಧಾನ ದಿನಾಚರಣೆಯ ನಿಮಿತ್ತವಾಗಿ ತಾಲೂಕು ಮಟ್ಟದಲ್ಲಿ ಸಂವಿಧಾನ ಪುಸ್ತಕವನ್ನ ಪ್ರದರ್ಶಿಸುವುದರ ಮೂಲಕ ಜಾಥಾ ನೆರವೇರಲಿದೆ. ಸಂವಿಧಾನ ಪುಸ್ತಕವನ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೇಷಭೂಷಣ ಪ್ರದರ್ಶನ ಮಾಡುವುದರ ಮೂಲಕ ಪಟ್ಟಣದ ಗುರುಭವನದಲ್ಲಿ ನುರಿತ ಸಂಪನ್ಮೂಲ ವ್ಯಕ್ತಿಗಳಿಂದ ಸಂವಿಧಾನದ ಕುರಿತು ಉಪನ್ಯಾಸವನ್ನ ಕೊಡುವುದರ ಮೂಲಕ.
ನಮಗೂ ಕೂಡ ಸರ್ವ ಸಮಾಜದಲ್ಲಿ ಗೆಳೆಯರು ಇರ್ತಾರ. ತಾವು ಸಹ ಎಲ್ಲರನ್ನೂ ಕರ್ಕೊಂಬರೋದ್ರ ಜೊತೆಗೆ ನಮ್ಮ ಇಲಾಖೆಯಿಂದನೂ ಕೂಡ ಎಲ್ಲಾ ಸಮಾಜದವ್ರಿಗೆ ಡೈರೆಕ್ಷನ್ ಹೋಗ್ಲಿ. ನಮ್ಮ ಎಲ್ಲಾ ಎಲ್ಲ ಸಮಾಜದವ್ರಿಗೆ ಡೈರೆಕ್ಷನ್ ಹೋಗಿ ಎಲ್ಲಾ ಎಲ್ಲ ಸಮಾಜದ ಮುಖ್ಯಸ್ಥರು ಅಟ್ಲೀಸ್ಟ್ ಬರುವಂತ ಆ ಒಂದು ಕಾರ್ಯಕ್ರಮ ಬರುವಂತ ಇನಿಷಿಯೇಟ್ ಮಾಡಬೇಕು ಪ್ರಪೋಸ್.
ಜೊತೆಗೆ ನಮ್ಮ ಮುಖಂಡರುಗಳು ಸಹ ಏನಂತೆ ನಮ್ಮ ಜೊತೆಗೆ ಹತ್ತು ಜನ ಕರ್ಕೊಂಬರುವಂತ ವ್ಯವಸ್ಥೆ ಆಗ್ಬೇಕು. ಎಷ್ಟೋ ಒಂದು ಕಾರ್ಯಕ್ರಮಗಳನ್ನ ನಾವು ನೋಡ್ತೀವಿ. ಕೇವಲ ಮೊನ್ನೆ ನಾವು ಇದನ್ನ ಮಾಡಿದ್ವಿ, ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ ಮಾಡಿದ್ವಿ. ಸಾವಿರಾರು ಕನ್ನಡ ಪರ ಸಂಘಟನೆಗಳಿರ್ತಾವ, ಬೇರೆ ಇರ್ತಾವ. ಬಟ್ ಅವತ್ತು ಕನ್ನಡ ಪರ ಸಂಘಟನೆ ಇದ್ರೂ ಸಹ ಬೆರಳೆಣಿಕೆಯಷ್ಟು ಜನ ಮಾತ್ರ ಇರ್ತಾರೆ. ಅಲ್ಲಿ ಆ ಥರ ಆಗಬಾರ್ದು. ಇಲ್ಲಿ ಕೂಡ ಅಷ್ಟೇ. ಇಲ್ಲಿ ಸಂವಿಧಾನ ದಿನ ಅಂದ್ರೆ ಒಬ್ಬರಿಗೆ ಈಗ ಫಸ್ಟಿಗೆ ಅವರೆಲ್ಲರೂ ಜಗಳಾಡಿದ್ದು, ನಾನು ನನ್ನ ಆಫೀಸಿಗೆ ಪ್ರತಿಯೊಬ್ಬರಿಗೆ ಬಂದರಿಗೂ ಸೋಮು ಏನು ಹೇಳಿದ್ರಲ್ಲ ಅದೇ ಮಾತನ್ನ ನಾನು ಹೇಳ್ತಿರೋದು. ಸಂವಿಧಾನ ಅಂದ್ರೆ ಕೇವಲ ಅಂಬೇಡ್ಕರ್ ಅಂತಂದ್ರೆ ದಲಿತರಿಗೆ, ಸಂವಿಧಾನ ಅಂದ್ರೆ ದಲಿತರಿಗೆ ಮಾತ್ರ ಸೀಮಿತ ಅಲ್ಲ. ನಾನು ನೀವು ಇಲ್ಲಿ ಏನ್ ಕುಂತೀವಲ್ಲ ಪ್ರತಿಯೊಬ್ಬರು ಇಲ್ಲಿ ಕುಂದ್ರೋದಕ್ಕೆ ಕಾರಣನೇ ನಮ್ಮ ಸಂವಿಧಾನ. ಆ ನಮ್ಮ ಸಂವಿಧಾನ ಕೊಟ್ಟಂತ ಅಂಬೇಡ್ಕರ್ ಅವರಿಗೆ ನಾವು ಗೌರವ ಸಲ್ಲಿಸ್ಬೇಕಪ್ಪ ಅಂತಂದ್ರೆ ನಾವು ಕಾಯ ವಾಚ ಮನಸ ಇಲ್ಲಿ ಒಂದು ಭಾಗವಹಿಸಿದಾಗ ಮಾತ್ರ ಅದಕ್ಕೊಂದು ಅರ್ಥ ಇರುತ್ತ. ಜೊತೆಗೆ ಅರ್ಥ ಇರ್ಬೇಕಪ್ಪ ಅಂತಂದ್ರೆ ನಮ್ಮ ಜೊತೆಗೆ ನಮ್ಮ ಎಲ್ಲಾ ಇಲಾಖೆ ಅಧಿಕಾರಿಗಳು ಸಹ ಅಲ್ಲಿ ಕಂಪಲ್ಸರಿ ಇರಬೇಕು. ಆಮೇಲೆ ನೀವು ಯಾವುದೇ ಕಾರಣಕ್ಕೂ ಸೂಟಿ ಇತ್ತು ಅಂತ ಹೇಳೋ ಪ್ರಶ್ನೆನೇ ಬರಂಗಿಲ್ಲ. ಅಲ್ಲಿ ನವೆಂಬರ್ ಇಪ್ಪತ್ತಾರು ವರ್ಕಿಂಗ್ ಡೇ ಐತಿ. ಅದಕ್ಕಾಗಿ ಎಲ್ಲಾ ಇಲಾಖೆಯ ಮುಖ್ಯಸ್ಥರು ಕಂಪಲ್ಸರಿ ಆ ಒಂದು ಕಾರ್ಯಕ್ರಮಕ್ಕೆ ಹಾಜರಿರಲೇಬೇಕು. ಮೇಡಮ್ ಅವ್ರೆ, ಯಾವ ಇಲಾಖೆಯ ಅಧಿಕಾರಿಗಳು ಅಲ್ಲಿ ಮುಖ್ಯಸ್ಥರು, ನಾ ಹೇಳೋದು ಇಲಾಖೆಯ ಮುಖ್ಯಸ್ಥರು ಇಲ್ಲಿದ್ರ ನಿಮ್ಮ ಅಸಿಸ್ಟೆಂಟ್ಗಳು ಗಡದಲ್ಲಿರ್ಬೇಕು. ಯಾಕಂತಂದ್ರೆ ನೀವು ಇಲ್ಲಿ ಇರ್ತೀರಿ ಅಂತಂದ್ರೆ ಅಲ್ಲಿ ನಿಮ್ಮವ್ರು ಯಾರು ಇಲ್ಲಪ್ಪ ಅಂತಂದ್ರೆ ಅದು ಕೂಡ ತಪ್ಪೇ. ಕಂಪಲ್ಸರಿ ಇಲ್ಲೇ ಮುಖ್ಯಸ್ಥರಿದ್ರೆ ಅಲ್ಲಿ ನಿಮ್ಮ ಸಬಾರ್ಡಿನೇಟ್ ಅಲ್ಲಿ ಗಡದಲ್ಲಿ ಇರ್ಬೇಕು. ಯಾರು ಇರಂಗಿಲ್ಲಲ್ಲ ಅವ್ರಿಗೆ ನಿರ್ದಾಕ್ಷಿಣ್ಯವಾಗಿ ಈ ಒಂದು ಸಭೆಯಲ್ಲಿ ತೆರವು ಮಾಡ್ರಿ. ನೀವು ಬರೋದಿಲ್ಲ ಅಂದ್ರೂ ನನ್ನ ಆಫೀಸಿಂದ ನಾನು ಡಿ ಸಿ ಅವರಿಗೆ ಇನ್ಫಾರ್ಮೇಶನ್ ಮಾಡ್ತೀನಿ. ದಯವಿಟ್ಟು ಇದಕ್ಕೆ ಯಾರು ಅವಕಾಶ ಕೊಡಬಾರ್ದು. ಎಲ್ಲಾ ಇಲಾಖೆ ಮುಖ್ಯಸ್ಥರು ಬರಬೇಕು.
ಕಾರ್ಯಕ್ರಮ ಮಾಡಲಾಗುತ್ತೆ ಎಂದಿದ್ದಾರೆ. ಹೊನ್ನಾರ್ಪಣೆ ನುಡಿಗಳ ನಾಡಿನ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಗೀತಾ ಆಲೂರು ಮಾತನಾಡಿ, ನವೆಂಬರ್ ಇಪ್ಪತ್ತ ಆರರಂದು ಸಂವಿಧಾನ ದಿನಾಚರಣೆ ನಿಮಿತ್ತವಾಗಿ ಪ್ರೌಢಶಾಲೆ ಕಾಲೇಜು ವಿದ್ಯಾರ್ಥಿಗಳಿಂದ ತಾಲೂಕು ಮಟ್ಟದಲ್ಲಿ ಜಾಥಾ ಕಾರ್ಯಕ್ರಮದಲ್ಲಿ ರಾಷ್ಟ್ರ ಧ್ವಜದ ಪ್ರದರ್ಶನದೊಂದಿಗೆ ಸಂವಿಧಾನ ಪುಸ್ತಕವನ್ನು ಪ್ರದರ್ಶಿಸುವುದು ಪಟ್ಟಣದ ಗುರುಭವನದಲ್ಲಿ ಕಾರ್ಯಕ್ರಮ ನೆರವೇರಲಿದೆ. ಆದ ಕಾರಣ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಬೇಕು ಅಂತ ಸಭೆಗೆ ವಿರಾಮ ಹೇಳಿದರು.
ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಆಚರಿಸುವ ಸಂವಿಧಾನ ದಿನಾಚರಣೆ ಅಂಗವಾಗಿ ಎಲ್ಲರೂ ಕೂಡ ತಮ್ಮ ಸಲಹೆಗಳನ್ನ ನೀಡಿದ್ರೆ ಅದರನ್ನ ಅವುಗಳನ್ನ ಎಲ್ಲವನ್ನ ಅಳವಡಿಸಿಕೊಂಡು ನಾವು ಎಲ್ಲರೂ ಕೂಡಿಕೊಂಡು ಎಲ್ಲ ಸಮಾಜ ಬಾಂಧವರು ಕೂಡಿಕೊಂಡು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸೋಣ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂತ ತಮ್ಮೆಲ್ಲರಿಗೂ ವಂದನೆಗಳನ್ನು ತಿಳಿಸಿ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀವಿ.
ಇದೇ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.